ಓಂ ಶಾಂತಿ. ಇವತ್ತೆಲ್ಲರೂ ಸಹ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಪತಿ ಪತ್ನಿ ಇರ್ತಾರೆ. ಪತಿ ಕೇಳ್ತಾರೆ, ಅರೆ ಇಷ್ಟು ಬೇಗ ಎಲ್ಲಿ ಹೋಗ್ತಾ ಇದ್ದಿ, ಇಷ್ಟು ಬೆಳಗ್ಗೆ ಬೆಳಿಗ್ಗೆ? ನಿನಗೆ ಗೊತ್ತಾಗ್ತಾ ಇಲ್ವಾ ನಾನು ಹೂ ಕೀಳಕ್ ಹೋಗ್ತಾ ಇದ್ದೀನಿ. ನೀನು ಹೂ ಕೀಳೋದು ಅಂದ್ರೆ ಮರದ ಕೊಂಬೆಯನ್ನ ಕೀಳೋದು. ಕೊಂಬೆಯನ್ನ ಕಿತ್ತರು ನಿನಗೇನ್ ಸಿಗುತ್ತೆ? ನೀನು ಮತ್ತೆ ಹೂವನ್ನ ಎಲ್ಲವನ್ನ ಜೋಡ್ಸಿಡ್ತೀಯ, ಮತ್ತೆ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ತೀಯ, ಹೂವೆಲ್ಲ ಒಣಗಿ ಹಾಳಾಗಿರುತ್ತೆ. ನೀನು ನನ್ನ ಜೊತೆ ನೀನು ವಾದ ಮಾಡಬೇಡ, ನನಗೆ ತುಂಬಾ ಕೋಪ ಬರುತ್ತೆ. ನೀವು ನಿಮ್ ಕೆಲಸ ಮಾಡ್ಕೊಳ್ಳಿ, ನಾನು ನಂದೇ ಕೆಲಸ ಮಾಡ್ತಾ ಇದ್ದೀನಿ. ಹೂವನ್ನ ಕೀಳ್ಬೇಕಾದ್ರೆ ನೀನು ಕೊಂಬೆಯನ್ನ ಕೀಳ್ತೀಯ, ಆದ್ರೆ ಜನಗಳು ನನ್ನನ್ನ ಬೈತಾರೆ. ಈಗ ಈ ಎಲ್ಲಾ ಮಾತುಗಳನ್ನ ನೀನ್ ಕೇಳು, ಸರಿನಾ? ಯಾರು ಹೆಂಗಿರ್ತಾರೋ ಅವ್ರಿಗೆ ಅದೇ ತರ ಸಿಗುತ್ತೆ. ಈ ದಿನ ನಾನು ಒಂದು ಹೂನು ಬಿಡಲ್ಲ, ಎಲ್ಲ ಹೂಗಳನ್ನ ಕೀಳ್ತೀನಿ. ಯಾರ್ ನನ್ನನ್ನ ಮನ್ನಾ ಮಾಡ್ತಾರೆ ನೋಡೋಣ, ಯಾರ್ ನನ್ನನ್ನ ತಡೀತಾರೆ. ಆಮೇಲೆ ಎಲ್ಲ ಕೊಂಬೆಗಳನ್ನ ಎಳೆದು ಎಳೆದು ಹೂವನ್ನ ಕೀಳ್ತಾ ಹೋಗ್ತಾಳೆ. ಏ ರೂಪಾ, ನೀನೇನಾ? ನನಗ್ ಗೊತ್ತಿತ್ತು ನೀನೇ ಅಂತ. ನೀನ್ ಅಲ್ದೇ ಇಲ್ಲ ಈ ಕೊಂಬೆಯನ್ನ ಇನ್ಯಾರು ಸಹ ಮುರಿಯಲ್ಲ. ನೀನು ಹೂ ಕೀಳ್ತಿದ್ಯಾ ಅಥವಾ ಕೊಂಬೆ ಮುರಿತಾ ಇದೀಯಾ ಅಂದಾಗ ನೀತು ಅವರು ಹೂ ಕೀಳ್ತಾರೆ, ಆದ್ರೆ ನಿಂತರ ಯಾವುದೇ ಕಾರಣಕ್ಕೂ ಕೊಂಬೆಯನ್ನ ಮುರಿಯಲ್ಲ. ಏನು ಯಾವಾಗ ನೀತು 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 ಅಂತ ಹೇಳ್ತೀಯ, ನೀತನ್ ಬಿಟ್ರೆ ಇನ್ಯಾರು ಕಾಣಿಸಲ್ವಾ? ನಹಿ, ನನಗ್ ಕಾಣಿಸಲ್ಲ. ನೀನೆಲ್ಲ ಹಾಳ್ ಮಾಡಿರೋದನ್ನ ನೀತನೇ ಬಂದು ಎಲ್ಲ ಸರಿ ಮಾಡ್ತಾರೆ. ಅರೇ ಎಲ್ಲ ಹೂಗಳನ್ನ ಕೀಳ್ತಾ ಇದೆಯಲ್ಲ, ನನಗೂ ಸ್ವಲ್ಪ ಇಡು. ಯಾಕೆ? ನೀತನ್ನ ಹೂ ದುಡ್ಡು ಕೊಟ್ಟು ಹೂವನ್ನ ತರಿಸ್ಕೋ. ಇದು ನಿಂದ ಮರ ಅಥವಾ ನಂದ? ಆ ದುಷ್ಟ ಹೆಣ್ಣಾಗಿದೀಯ ನೀನು. ನಾನು ದುಷ್ಟ ಹೆಣ್ಣ ನೋಡು, ನಾಳೆ ಬಂದು ನಾನು ಈ ಮರನೇ ಕಡ್ದಾಕ್ತೀನಿ, ನೋಡೋಣ ಯಾರು ದುಷ್ಟರು ಅಂತ. ರೂಪಾ, ಏ ರೂಪಾ, ನದಿಯಲ್ಲಿ ನೀರ್ ತರ್ಲಿಕ್ ಬರಲ್ವಾ? ಹೇ ರೂಪಾ, ಹಾ ನಡಿ ಹೋಗೋಣ. ಸ್ವಲ್ಪ ಕೇಳಿ ಕೇಳಿ ಮಕ್ಳೇ, ನೀನು ನನಗೂ ಸ್ವಲ್ಪ ನೀರನ್ನ ತಂದ್ಕೊಡ್ತೀಯಾ? ಯಾಕೆ ಯಾಕೆ ನಿನ್ ಕೆಲ್ಸ ನೀನ್ ಮಾಡ್ಕೊಳಕ್ಕಾಗಲ್ವಾ? ಹಾಯಿ ಮಗು, ನನಗೆ ಏಜ್ ಆಗಿದೆ ಅಲ್ವಾ, ವಯಸ್ಸಾಗಿದೆ, ನನಗೆ ನಡಿಯಕ್ಕಾಗಲ್ಲ, ಹೇಗೆಪ್ಪ ನೀರನ್ನ ತರ್ಲಿ? ಹಾ ಹಾ ವಯಸ್ಸಾಗಿದೆ, ನನ್ನನ್ ಕೇಳ್ಬಿಟ್ಟು ಏನಾದ್ರು ನೀನು ಮುದುಕಿ ಆಗಿದೀಯಾ? ಏ ರೂಪಾ, ಏನ್ ಮಾತಾಡ್ತಿದೀಯಾ? ಏಯ್ ಸುಮ್ನೆ ಇರು, ನೀನೇನು ಹೇಳ್ಬೇಡ ನನಗೆ. ಏ ಮುದುಕಿ, ನಿನ್ ಕೆಲ್ಸ ನೀನೇ ಮಾಡ್ಕೋ, ಇಲ್ಲ ಸುಮ್ನೆ ಕೂತಿರು. ಅಮ್ಮ, ನೀವು ದುಃಖಿ ಆಗ್ಬೇಡಿ ದಾದಿ, ನಾನು ನಿಮಗೆ ಸಹಯೋಗವನ್ನ ಕೊಡ್ತೀನಿ. ರೂಪಾ ಮನಸ್ಸಿನಿಂದ ಅವಳು ಕೆಟ್ಟವಳಲ್ಲ, ನೀವು ತಪ್ಪಾಗಿ ತಿಳ್ಕೊಬೇಡಿ, ನಾನ್ ನಿಮಗೆ ನೀರನ್ನ ತಂದ್ಕೊಡ್ತೀನಿ. ನೀತಾ, ನಾನು ಒಂದ್ಸರಿ ನಿನಗೆ ಬೇಡ ಅಂದ್ಮೇಲೆ ನೀನ್ ಯಾಕೆ ಆ ಮುದುಕಿಗೆ ಹೆಲ್ಪ್ ಮಾಡ್ತಾ ಇದೀಯಾ? ಯಾಕೆ ನೀರ್ ತಂದು ಕೊಡ್ತಾ ಇದೀಯಾ? ಕೋಪ ಮಾಡ್ಕೋಬೇಡ ರೂಪಕ್ಕ, ಪಾಪ ಆ ವಯಸ್ಸಾಗಿರುವಂತಹ ಮುದುಕಿ. ಹಾ ಪಾಪ, ನೀನು ಎಲ್ಲರ ದೃಷ್ಟಿಯಲ್ಲಿ ಒಳ್ಳೆಯವಳಾಗ್ಬೇಕು ಅಂತ ಅನ್ಕೋತೀಯ, ನನಗ್ ಗೊತ್ತಿಲ್ವೇನು? ಎಲ್ಲಾ ಸರಿನೂ ನೀನು ಒಳ್ಳೆಯವಳಾಗ್ಬೇಕಂತ ಅನ್ಕೊಳ್ತೀಯ. ನೋಡು, ನಿನಗ್ ಮಾಡ್ತೀನಿ, ಪಾಠ ಕಲಿಸ್ತೀನಿ. ದಾದಿಯಮ್ಮ, ನೀರನ್ನ ಎಲ್ಲಿಡೋದು? ನನ್ನ ಮನೆಯ ಒಳಗಡೆ ಇಡಮ್ಮ. ಹಾ ಆ ಮನುಷ್ಯನ ನೀನು ಮಾತಿನಲ್ಲಿ ಮೋಡಿ ಮಾಡ್ತಾ ಎಲ್ಲ ಕೆಲಸ ಮಾಡಿಸ್ಕೊಳ್ಳೋದ್ರಲ್ಲಿ ನಿಪುಣ ಅಲ್ವಾ? ಇಲ್ಲ ಮಗು, ಇಲ್ಲ. ಯಾರ್ದು ಎಂಥ ಕರ್ಮ ಇರುತ್ತೋ ಅದೇ ತರಹ ಅಂಥವ್ರ ಜೊತೆ ನಾನು ಹಾಗೆ ಮಾತಾಡ್ತೀನಿ. ಏ, ನೀನ್ ಜಾಸ್ತಿ ತಲೆ ಮಾತಾಡ್ಬೇಡ, ಗೊತ್ತಾಯ್ತಾ ನಿನಗೆ? ಅರೇ, ಇಷ್ಟೊಂದೇನು, ಇಷ್ಟೊಂದು ಮಡಿಕೆಗಳು ಎಲ್ಲಿ? ನೋಡ್ತೀನಿ ನೋಡ್ತೀನಿ, ನಾನು ಬರ್ತೀನಿ ನೋಡ್ತೀನಿ. ಅರೇ, ಇಷ್ಟು ಚಿನ್ನದ ಮಡಿಕೆ. ಹಾ ದಾದಿ, ಇಷ್ಟೊಂದು ಮಡಿಕೆನ ಯಾಕೆ ಇಟ್ಟಿದ್ದೀರಾ? ಅಯ್ಯೋ, ನಿನಗಿದು ಗೊತ್ತಿಲ್ವಾ, ನಿನ್ನಂತಹ ಮನುಷ್ಯನ್ನ ಮಾತಿನಲ್ಲಿ ಮೋಡಿ ಮಾಡಿ ನೀರು ತುಂಬಿಸ್ಕೊಳಕ್ಕೆ. ಇದ್ರ ಅಜ್ಜಿ ಹ ಹ ಹ, ಇದ್ರ ಒಳಗಡೆ ಗುಪ್ತವಾದಂತ ದನ ಇದೆ. ದಾದಿ, ನೀವುನು ತುಂಬಾ ತಮಾಷೆ ಮಾಡ್ತೀರಾ, ಹೇಳಿ ನಿಮ್ ಮನೇಲಿ ಇಷ್ಟೊಂದು ಗಡಿಗೆಗಳು ಯಾಕಿದೆ? ಅಯ್ಯೋ ಹುಚ್ಚಿ, ನನಗೆ ಬಿಂದಿಗೆಗಳನ್ನ ಕೂಡಿಡುವಂತ ಒಂದು ಆಸಕ್ತಿ. ನನಗೆ ನಿನ್ ಖುಷಿಯನ್ನ ನೋಡಿ ಸಹನೆ ಮಾಡಕ್ಕಾಗ್ತಿಲ್ಲ. ಆದ್ರೆ ನಾನು ಬರೀ ಎಲ್ಲ ಮಡಿಕೆಗಳನ್ನ ಜೋಡ್ಸಲ್ಲ, ಯಾರಿಗ ಅವಶ್ಯಕತೆ ಇರುತ್ತೋ ಅವರಿಗೆ ನಾನು ಕೊಡ್ತಾ ಹೋಗ್ತೀನಿ. ಅದ್ರಿಂದ ನನಗೆ ಬಹಳ ಖುಷಿ ಸಿಗುತ್ತೆ. ಯಾರಿಗಾದ್ರೂ ನಾನು ಸಹಯೋಗವನ್ನ ಕೊಟ್ಟು ನನಗೆ ತುಂಬಾ ಸಹಯೋಗ ಸಿಗುತ್ತೆ. ಅಂದಾಗ ನನಗೆ ಕೇಳಿದ್ರೆ ನೀನ್ ನನಗೆ ಕೊಡ್ತೀಯಾ? ಅಯ್ಯೋ, ಯಾಕೆ ಕೊಡಲ್ಲ, ಅವಶ್ಯಕ ಕೊಡ್ತೀನಿ. ಆದ್ರೆ ನಾನ್ ನಿನಗೆ ನೀರನ್ನ ತಂದ್ಕೊಟ್ಟಿಲ್ವಲ್ಲ? ಆದ್ರೆ ಏನಂತೆ, ಪರವಾಗಿಲ್ಲ. ಏನಂತೆ, ನೀನು ನಿನ್ ಕೆಲ್ಸ ಮಾಡಿದೀಯ, ನಾನು ನನ್ ಕೆಲ್ಸ ಮಾಡ್ತೀನಿ, ಸರಿನಾ? <laughs> ಕೊಡ್ತೀಯಾ? ನನಗೆ ಚಿನ್ನದ ಮಡಿಕೆ ತುಂಬಾ ಇಷ್ಟ, ಕೊಡು. ಹೌದಾ, ಸರಿ ಸರಿ, ತಗೊಂಡೋಗು. ಯಾವಾಗ ನಿನಗೆ ಅವಶ್ಯಕತೆ ಇರುತ್ತೆ ಆವಾಗ ನಾನು ಈ ಬಿಂದಿಗೆನ ಕೊಡ್ತೀನಿ, ಸರಿನಾ? ನಿನಗೆ ಹೆಂಗ್ ಗೊತ್ತು ನನಗೀಗ ಬಿಂದಿಗೆ ಅವಶ್ಯಕತೆ ಇಲ್ಲ ಅಂತ? ಈಗ ನಿನ್ನ ಹತ್ರ ಇದೆಯಲ್ಲ, ನೀರ್ ತುಂಬಿಕೊಂಡಿರುವಂತ ಗಡಿಗೆ ಇದೆಯಲ್ಲ, ಬೇರೆ ತಗೊಂಡು ಏನ್ ಮಾಡ್ತೀಯಾ? ಅಂದ್ರೆ ನನ್ನ ಹತ್ರ ಗಡಿಗೆ ಇದೆ ಅಂತ ನೀನ್ ಕೊಡ್ತಾ ಇಲ್ವಾ? ಸರಿ, ಈಗ ನನ್ನ ಹತ್ರ ಗಡಿಗೆ ಇಲ್ಲ ಅಂದ್ರೆ ಕೊಡ್ತೀಯ ತಾನೆ? ದಾದಿ ಸರಿ, ನಾನು ನಾಳೆ ಮತ್ತೆ ಬಂದು ನಿಮಗೆ ನೀರನ್ನ ತಂದ್ಕೊಡ್ತೀನಿ, ಸರಿನಾ? ಸರಿ ರೂಪ, ನಡಿ ಹೋಗೋಣ. ಹೋಗಿ ಮಕ್ಕಳೇ ಹೋಗಿ, ಮತ್ತೆ ನಾವು ಸಿಗೋಣ, ಸರಿನಾ? <laughs> ಹೇಗಾದ್ರೂ ಮಾಡಿ ಆ ಒಂದು ಚಿನ್ನದ ಮಡಿಕೆಯನ್ನ ನಾನು ಇಸ್ಕೊಳ್ಳೇಬೇಕು. ಹೇಗ್ ತಗೊಳ್ಳೋದು? ಈಗ ಆ ಮುದುಕಿ ಹೇಳಿದೆ ಆ ಒಂದು ಬಿಂದಿಗೆಯನ್ನ ಕೊಡ್ತೀನಿ ಅಂತ. ನಾನು ಆ ಜಾಲದಲ್ಲಿ ಆ ಮುದುಕಿಯನ್ನ ನಾನೇ ಸಿಕ್ಕಾಕಿಸ್ತೀನಿ. ಆದ್ರೆ ನಾನು ಯಾರು ಅಂತ ಆ ಮುದುಕಿಗಿನ್ನೂ ಗೊತ್ತಿಲ್ಲ. ಏನ್ ಮಾಡೋದು? ಎಷ್ಟೋರ್ಗುನು ಈ ರಾತ್ರಿಯಲ್ಲಿ ಕುತ್ಕೊಂಡು ಆಚೆ ಕಡೆ ಯೋಚನೆ ಮಾಡ್ತೀಯ? ನಡಿ ನಡಿ ಮಲ್ಕೊಳ್ಳೋಣ. ನೀನ್ ಏನ್ ಮಾಡ್ತೀಯ? ನಾನು ಯಾವಾಗಾದ್ರೂ ಮಲ್ಕೋತೀನಿ, ನನ್ನನ್ ಬಿಟ್ಬಿಡು, ನಿನ್ ಪಾಡಿಗೆ ಹೋಗಿ ನೀನ್ ಮಲ್ಕೋ. ಏನ್ ಮಾಡೋದು? ಓ ಓ, ಸಿಕ್ತು ಐಡಿಯಾ, <laughs> ಸಿಕ್ತು ಉಪಾಯ ಸಿಕ್ತು. ಯಾವಾಗೂನು ಮೋಸ ಹೋಗ್ತಾ ಇರ್ತೀವಲ್ಲ, ನೋಡು ಮಾಡ್ತೀನಿ ನಿನಗೆ. ನೀತು, ನೀತಾ, ನದಿಯಿಂದ ನೀರ್ ತರ್ಲಿಕ್ ಬರಲ್ವಾ? ಏನ್ ಇವತ್ ಬೆಳಗ್ಗೆ ಬೆಳಗ್ಗೆ ಬಂದಿದೀಯಾ? ಹರೇ, ಯಾವತ್ತು ನೀನ್ ಇಷ್ಟು ಬೇಗ ಎದೊಳಲ್ಲ.
ಹಾ, ಮನೆಯಲ್ಲಿ ನೀರ್ ಖಾಲಿಯಾಗಿದೆ, ಅದಕ್ಕೆ ಬಂದೆ. ಸರಿ ನಡಿ ಹೋಗೋಣ. ಹಾ, ಬರ್ತೀನಿ ಬರ್ತೀನಿ, ಮಡಿಕೆ ತರ್ಬೇಕಲ್ವಾ? ಈಗ ಬರುತ್ತೆ ಅಸ್ಲಿ ಮಜಾ. ಏ ಏ ರೂಪಾ, ಇಷ್ಟು ಬೇಗ ಬೇಗ ಹೇಗ್ ನಡೀತಾ ಇದೀಯಾ? ಅಯ್ಯೋ, ಮನೇಲಿ ತುಂಬಾ ಕೆಲ್ಸ ಇದೆ, ಬಾ ಹೋಗೋಣ, ನೀನು ಬೇಗ ಬೇಗ ಬಾ. ಅರೇ, ಇಷ್ಟು ಬಡಿ ಬಡಿನ, ಬೇಗ ನೀರ್ ತುಂಬ್ಕೋ. ಆಮೇಲೆ ಅಜ್ಜಿಗೂ ಸಹ ನೀರನ್ನ ತಂದು ಕೊಡ್ಬೇಕಲ್ವಾ? ನೀತಾ, ನನ್ ಬಿಂದಿಗೆ ಒಂದ್ ಸ್ವಲ್ಪ ಹಿಡ್ಕೋ. ಅಯ್ಯಮ್ಮ ನೀತಾ, ನಿನಗ್ ಏನು ಏಟಾಗ್ಲಿಲ್ಲ ತಾನೆ? ಏಟಾಗ್ಲಿಲ್ವಾ? ನನ್ ಕಾಲ್ ಜಾರ್ಬಿಡ್ತು, ನಿನಗ್ ಏಟಾಗ್ಲಿಲ್ಲ ತಾನೆ? ಇಲ್ಲ, ನನಗ್ ಏಟಾಗಿಲ್ಲ, ಆದ್ರೆ ಆ ಗಡಿಗೆ ಅದಂತೂ ಈಗ ಸಿಗಲ್ಲ. ಸಿಗಲ್ಲ ಅಂದ್ರೆ ಹೇಗೆ? ಎರಡು ಬಿಂದಿಗೆ ನಿನ್ ಕೈಲಿ ಹಿಡ್ಕೊಳಕ್ಕಾಗ್ಲಿಲ್ವಾ? ಈಗ ನಾನು ಹೆಂಗೆ ನೀರ್ ಇಟ್ಕೊಳ್ಳಿ? ಕೋಪ ಮಾಡ್ಕೋಬೇಡ ರೂಪ, ಯಾವಾಗ ನೀನ್ ನನ್ನನ್ನ ತಕ್ಷಣ ತಳ್ಬಿಟ್ಟೆ, ನಾನು ಜಾರ್ದೆ ಅಂದಾಗ ಎರಡು ಬಿಂದಿಗೆನೂ ಸಹ ನೀರಲ್ಲಿ ಮುಳುಗೋಯ್ತು. ಏನು ನಾನ್ ನಿನ್ನನ್ನ ತಳ್ದೆ ಅಂತನಾ? ಅಯ್ಯೋ ಹಂಗಲ್ಲ, ನಾನು ಆತರ ಹೇಳಿಲ್ಲ. ಈಗ ನೀನ್ ಅದೇ ತಾನೇ ಹೇಳಿದ್ದು. ಈಗ ನನಗೆ ನನ್ನ ಬಿಂದಿಗೆ ವಾಪಸ್ ಬೇಕು, ಕೊಡು. ಈಗ ಆ ಬಿಂದಿಗೆ ಸಿಗಲ್ಲ ಅಲ್ವಾ? ನಾನೇನ್ ಮಾಡ್ಲಿ? ನಾನು ಹೊಸ ಬಿಂದಿಗೆಯನ್ನ ನಿನಗೆ ತಂದ್ಕೊಡ್ತೀನಿ. ಹಾ, ನೀನು ಹೊಸ ಬಿಂದಿಗೆಯನ್ನ ತಂದ್ಕೊಡೋವರ್ಗು ನಾನು ಸುಮ್ಮನೆ ಇರಕ್ಕಾಗತ್ತಾ? ಈಗ ನನಗ್ ಬೇಕು, ಇವತ್ತು ನಾನು ಬೇಗ ಮನೆಗೆ ಹೋಗ್ಬೇಕು, ನನಗೆ ಬಿಂದಿಗೆ ಕೊಡು ಅಷ್ಟೇ. ಏ ಯಾಕ್ರಮ್ಮ ಈ ಬೆಳಿಗ್ಗೆ ಬೆಳಿಗ್ಗೆ ಇಬ್ರು ಜಗಳ ಮಾಡ್ತಿದ್ದೀರಾ? ಏನಾಯ್ತು? ಏನಾದ್ರೂ ಆಯ್ತಾ? ನೀತಾ ಏನಾಯ್ತು ಹೇಳು, ಏನಾಯ್ತು? ಏನ್ ನೀತಾ ಬೇಕೂಫು ಎಲ್ಲವನ್ನ ಹಾಳು ಮಾಡ್ಬಿಡ್ತಾಳೆ. ನೀತಾ ಏನ್ ಹೇಳಮ್ಮ? ಅವಳಿಗೆ ಬಾಯಿ ತೆಗಿಯೋಂತಹದ್ದೇನಾದ್ರೂ ಇದೆಯಾ? ಅವಳು ನನ್ನ ಒಂದು ಗಡಿಗೆಯನ್ನ ನೀರಲ್ಲಿ ಬೀಳಿಸ್ಬಿಟ್ಟಿದ್ದಾಳೆ. ನಂದು ಸಹ ಬಿಂದಿಗೆ ಹೋಗಿದೆ ಅಲ್ವಾ? ನೀನ್ ತುಂಬಾ ಕೆಟ್ಟವಳು. ಯಾಕೆ ಜಗಳ ಮಾಡ್ತಿದ್ದೀರಾ? ಜಗಳ ಮಾಡುವಂತ ಮಾತೇನಿದೆ? ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ನನ್ನ ಮನೆ ಒಳಗಡೆ ಬನ್ನಿ. ನೋಡು ನೋಡು, ತಗೋ ರೂಪ, ಯಾವ್ದು ಬೇಕು ನಿನಗೆ, ಯಾವ್ದು ಇಷ್ಟನೋ ಆ ಒಂದು ಗಡಿಗೆನ ತಗೋ. ಓ ಚೆನ್ನಾಗಿ ನೋಡು, ಯಾವ ಗಡಿಗೆ ಬೇಕೋ ಅದನ್ನ ತಗೋ. ದಾದಿ, ನಾನು ಇದನ್ನ ತಗೋತೀನಿ. ಸರಿ, ಅದನ್ನೇ ತಗೋ. ನೀತಾ, ನಿನಗೆ ಯಾವ ಗಡಿಗೆ ಬೇಕು ತಗೊಳಮ್ಮ. ಇಲ್ಲ ದಾದಿ, ನನಗೆ ಬೇಡ, ನನಗೆ ಮನೆಯಲ್ಲಿ ಇನ್ನೊಂದು ಬಿಂದಿಗೆ ಇದೆ, ನನಗೆ ಅವಶ್ಯಕತೆ ಇಲ್ಲ. ಆದ್ರೂ ನಾನು ನಿನಗೆ ಕೊಡ್ಲಿಕ್ಕೆ ಬಯಸ್ತೀನಿ, ತಗೋ ಮಗು, ಯಾವ್ದಿಷ್ಟನೋ ಅದನ್ನ ತಗೋ, ಸರಿನಾ? ನೀನ್ ಖುಷಿನಾ ಮಗು? ಸರಿನಾ? ನಾನು ಖುಷಿ ದಾದಿ, ನಾನು ಖುಷಿಯಾಗಿದ್ದೀನಿ. <laughs> ಹೆಂಗೆ ನಾನು ಅನ್ಕೊಂಡಿದ್ನೋ, ಇದು ಚಿನ್ನದ ಮಡಿಕೆ ಈಗ ನಂದು. ಇದು ಎಷ್ಟು ಖುಷಿಯ ಮಾತು. <laughs> ಏನೀತಾ, ಈಗ ಮನೆಗೆ ನೀರ್ ತುಂಬ್ಕೊಂಡು ಹೋಗೋಣ. ಸರಿ ನಡಿ ಹೋಗೋಣ. ಇರು, ಫಸ್ಟು ದಾದಿಗೆ ನಾನು ನೀರ್ ತಗೊಂಬಂದ್ ಕೊಡ್ತೀನಿ. ಇಲ್ಲ ಮಗು, ಇಲ್ಲ, ನನಗೆ ಇವತ್ತು ನೀರಿನ ಅವಶ್ಯಕತೆ ಇಲ್ಲ, ನೀನು ಮನೆಗೆ ಹೋಗು. ಇದ್ರಲ್ಲಿ ನಾನು ಈ ಮಡಿಕೆಯಲ್ಲಿ ತುಂಬಾ ಒಡವೆಗಳನ್ನ ಮಾಡಿಸ್ಕೊಂತೀನಿ. ಇಷ್ಟು ಖುಷಿ. ಅರೆ ಏನಿದು ಏನಿದು? ಅರೆ ಬಾಪ್ರೆ, ಏನಾಗ್ತಿದೆ? ಅರೆ ಬಿಡು ನನ್ನನ್ನ, ಬಿಡು.
ಇಲ್ಲಿಂದ ಹೊಂಟೋಗು ಹೊಂಟೋಗು, ಇಲ್ಲಿಂದ ಹೋಗು, ನನ್ನನ್ನು ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ, ಅರೇ ನನ್ನನ್ನು ಯಾರಾದ್ರೂ ಕಾಪಾಡಿ ಕಾಪಾಡಿ, ನನ್ನನ್ನು ಕಾಪಾಡಿ ಕಾಪಾಡಿ, ನನ್ನ ಮುಖ, ನನ್ನ ಏನಾಯ್ತು, ನನ್ನ ಗತಿ ನನಗೆಲ್ಲ ಗೊತ್ತಾಯ್ತು, ನಾನು ಬಿಡಲ್ಲ, ನಾನು ಆ ಮುದುಕಿಯನ್ನ ಬಿಡಲ್ಲ ನೋಡು. ಅರೆ ಆ ಮನೆಯಲ್ಲೋಯ್ತು, ಹೇ ಕೆಟ್ಟ ಮುದುಕಿ, ಎದುರುಗಡೆ ಬಾ ಬಾ ನನ್ನ ಎದುರುಗಡೆ, ನೀನ್ ನನ್ನ ಹತ್ರ ಯಾಕೆ ಮಾಡ್ದೆ ಹಿಂಗೆ, ಯಾಕೆ ಹಿಂಗ್ ಮಾಡ್ದೆ ನೀನ್ ನನಗೆ, ಯಾಕೆ ಹಿಂಗ್ ಮಾಡ್ದೆ? <laughs> ಏನಾಯ್ತು ರೂಪಾ, ನನ್ನ ನೆನಪು ಮಾಡ್ತಾ ಇದೀಯಾ? ನೀನು ನನ್ನ ಜೊತೆ ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ ಹೇಳು. <laughs> ನಾನೇ ಮಾಡಿದ್ದ ಇದು, ನಾನು ನಿನಗೆ ಈ ಒಂದು ಪನಿಷ್ಮೆಂಟನ್ನ ನಾನೇ ಕೊಟ್ಟಿದ್ದು, ನಾನ್ ಕೊಟ್ಟಿದ್ದ ಅಥವಾ ನಾನಾ ಮಾಡ್ಕೊಂಡಿದ್ದನ್ನ? ಇದರ ಜವಾಬ್ದಾರಿ ನೀನೇ. ಇದು ಇಡೀ ಕರ್ಮದ ಫಲ ನಿನಗೆ ಸಿಕ್ಕಿರೋದು, ಗೊತ್ತಾಯ್ತಾ? ನಾವು ನಮ್ಮ ಜೀವನದಲ್ಲಿ ಎಂತ ಕರ್ಮ ಮಾಡ್ತೀವೋ ಅದೇ ತರ ಫಲ ಸಿಗುತ್ತೆ. ನೀನು ಜಗಳ ಮಾಡ್ತೀಯಾ, ಮತ್ತೆ ದುರಾಸೆ ನಿನಗೆ ಜಾಸ್ತಿ ಅಂದಾಗ ನೀನು ನಿನ್ನ ದಾರಿಯನ್ನ ನೀನೇ ಸೆಲೆಕ್ಷನ್ ಮಾಡ್ಕೊಂಡಿರೋದು. ಅಂದಾಗ ಈಗ ನಿನ್ನ ಮುಖ ಈ ತರ ಆಗಿದೆ ಅಂದ್ರೆ ಇದು ನಿನ್ನ ಒಂದು ಕರ್ಮದ ಫಲನೇ ನಿನಗೆ ಸಿಕ್ಕಿರುವಂಥದ್ದು. ಈಗ್ಲಾದ್ರೂ ಸುಧಾರಣೆ ಆಗು, ಸುಧಾರಣೆ ಆದ್ರೆ ಈಗ್ಲೂ ಸಹ ನಿನಗೆ ಅವಕಾಶ ಇದೆ. ನಿನ್ನ ಕರ್ಮವನ್ನ ಈಗ ಸರಿ ಮಾಡಿಕೋ, ಆಗ ಎಲ್ಲ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಮನುಷ್ಯನಿಗೆ ಒಳ್ಳೆ ಕರ್ಮನೇ ಮಾಡ್ಬೇಕು. ಅಂದಾಗ ನೀತ ಅವಳಿಗೇನ್ ಸಿಗುತ್ತೆ? ಅವಳಿಗೆ ಅವಳು ಕರ್ಮದ ಫಲ ಸಿಕ್ಕಲ್ವೇನು? ಅವಳಿಗೆ ಅವಳ ಕರ್ಮದ ಫಲ ಅವಶ್ಯಕ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಅವ್ರಿಗೂ ಸಹ ಅವರ ಒಂದು ಫಲ ಸಿಕ್ಕಿದೆ. <laughs> ಈ ನೀರನ್ನ ಇದ್ರಲ್ಲಿ ಹಾಕ್ತೀನಿ. ಅರೆ ಏನಿದು, ಇದರಲ್ಲಿ ಬರೀ ಚಿನ್ನದ ನಾಣ್ಯಗಳೇ ಇದೆಯಲ್ಲ. ಅರೆ ಏನಿದು, <laughs> ಏನಿದು? ದಾದಿ, ನಿಮಗೆ ಬಹಳ ಬಹಳ ಧನ್ಯವಾದಗಳು, ನೀವು ತುಂಬಾ ದಯಾವಂತರು, ನಿಮಗೆ ಬಹಳ ಧನ್ಯವಾದಗಳು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.